ಬಾಗಲಕೋಟ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಸಸಾಲಟ್ಟಿ ಗ್ರಾಮ ಪಂಚಾಯಿತಿಯಲ್ಲಿ ದಿನಾಂಕ ಮೂರು ಎಂಟು ಎರಡ್ ಸಾವಿರದ ಹದಿನಾರರಿಂದ ಸ್ವಚ್ಛಗಾರನಾಗಿ ಸರ್ಕಾರಿ ನೌಕರಿ ಮಾಡುತ್ತಿರುವ ಪರಮಾನಂದ ಭಗವಂತ ಕಾಂಬಳೆ ಈತ ಸರ್ಕಾರಿ ನೌಕರಿಗೆ ಸೇರಿರುವ ಸಂದರ್ಭದಲ್ಲಿ ನಕಲಿ ದಾಖಲೆ ಸೃಷ್ಟಿ ಮಾಡಿ ಸರ್ಕಾರಿ ಹುದ್ದೆ ಪಡೆದುಕೊಂಡಿದ್ದಾನೆ. ಇಷ್ಟೇ ಅಲ್ಲದೆ ತಾನು ಸರ್ಕಾರಿ ನೌಕರನಾಗಿದ್ರೂ ಸಹ ವರ್ಷಕ್ಕೆ ಎರಡು ಲಕ್ಷದ ಹತ್ತು ಸಾವಿರ ಏಳ್ನೂರ ಮೂವತ್ತೆರಡು ರು ವೇತನ ಪಡೆಯುತ್ತಿದ್ರೂ ಸಹ ಈತ ತನ್ನ ಹೆಸರಿನಲ್ಲಿ ಬಿಪಿಎಲ್ ರೇಷನ್ ಕಾರ್ಡ್ ಮತ್ತು ತಂದೆ ತಾಯಿ ಹೆಸರಿನಲ್ಲಿ ಸಂಧ್ಯಾ ಸುರಕ್ಷಾ ಯೋಜನೆ ಪಿಂಚಣಿ ಪಡೆಯುತ್ತಿದ್ದ ಬಗ್ಗೆ ಆರ್ಟಿಐ ಮೂಲಕ ದಾಖಲೆಗಳನ್ನು ಪಡೆದು ಮಾನ್ಯ ತಹಸೀಲ್ದಾರರು ರಬಕವಿ ಬನಹಟ್ಟಿ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಬಾಗಲಕೋಟೆ ಇವರಿಗೆ ದಾಖಲೆ ಸಹಿತ ದಿನಾಂಕ ಇಪ್ಪತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ಮೂರರಂದು ದೂರು ನೀಡಿದ್ರಿಂದ ಮತ್ತು ಈತನ ಮೇಲೆ ಆರೋಪ ಸಾಬೀತಾಗಿರುವುದರಿಂದ ದಿನಾಂಕ ಇಪ್ಪತ್ತೆರಡು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಈತನಿಗೆ ಒಂದು ಲಕ್ಷದ ಅರವತ್ತೇಳು ಸಾವಿರ ಇನ್ನೂರ ಅರವತ್ತು ರು ದಂಡ ವಿಧಿಸಲಾಗಿದೆ. ಸಸಾಲಟ್ಟಿ ಗ್ರಾಮ ಪಂಚಾಯಿತಿಯಲ್ಲಿ ಸ್ವಚ್ಛತಾಗಾರ ಹುದ್ದೆಯ ನೇಮಕಾತಿ ಸಂದರ್ಭದಲ್ಲಿ ನೇಮಕಾತಿಯ ಮಾರ್ಗಸೂಚಿಗಳನ್ನು ಉಲ್ಲಂಘಿಸಿದ್ದು ಅಲ್ಲದೆ ನಕಲಿ ದಾಖಲೆ ಸೃಷ್ಟಿ ಮಾಡಿ ಅಕ್ರಮವಾಗಿ ನೇಮಕಾತಿ ಹೊಂದಿದ್ದ ಬಗ್ಗೆ ತನಿಖೆಯಿಂದ ಸಾಬೀತಾಗಿರುವುದರಿಂದ ಸ್ವಚ್ಛತಾಗಾರ ಹುದ್ದೆಯಿಂದ ವಜಾಗೊಳಿಸಿ ಈತನ ಮೇಲೆ ಕ್ರಿಮಿನಲ್ ಕೇಸ್ ದಾಖಲಿಸಬೇಕು. ಒಂಬತ್ತು ವರ್ಷದಿಂದ ಸ್ವಚ್ಛತಾಗಾರ ಹುದ್ದೆಯಿಂದ ಪಡೆದ ವೇತನದ ಜೊತೆಗೆ ಬಡ್ಡಿ ಸಹಿತ ಸರ್ಕಾರಕ್ಕೆ ತುಂಬಿಸಬೇಕು. ಒಂದು ವೇಳೆ ಈತನನ್ನು ಹುದ್ದೆಯಿಂದ ವಜಾಗೊಳಿಸದೆ ಕ್ರಿಮಿನಲ್ ಕೇಸ್ ದಾಖಲಿಸದೆ ಬಡ್ಡಿ ಸಹಿತ ಹಣ ವಸೂಲಿ ಮಾಡದೇ ಇದ್ರೆ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಎಂದು ಕರ್ನಾಟಕ ಸಾಮಾಜಿಕ ಕಾರ್ಯಕರ್ತರ ಒಕ್ಕೂಟದ ಬಾಗಲಕೋಟ ಜಿಲ್ಲಾಧ್ಯಕ್ಷರಾದ ರಥಕಾಂಬಳೆ ಆಗ್ರಹಿಸಿದ್ದಾರೆ. ಬಡ್ಡಿ ಸಹಿತ ಹಣ ವಸೂಲಿ ಮಾಡದೇ ಇದ್ರೆ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಎಂದು ಕರ್ನಾಟಕ ಸಾಮಾಜಿಕ ಕಾರ್ಯಕರ್ತರ ಒಕ್ಕೂಟದ ಬಾಗಲಕೋಟೆ ಜಿಲ್ಲಾಧ್ಯಕ್ಷ ದಶರಥ ಕಾಂಬಳೆ ಆಗ್ರಹಿಸಿದ್ದಾರೆ. ಹಾಗೂ ಕರ್ನಾಟಕ ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯ ಬಾಗಲಕೋಟೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಮಾರುತಿ ನಾಯಕ್ ಮಾತನಾಡಿ, ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಪರಮಾನಂದ ಭಗವಂತ ಕಾಂಬಳೆಯನ್ನು ಸೇವೆಯಿಂದ ವಜಾಗೊಳಿಸಬೇಕು ಮತ್ತು ನಕಲಿ ದಾಖಲೆ ಸೃಷ್ಟಿಸಿ ಸರ್ಕಾರಿ ನೌಕರಿ ಪಡೆದು ಸರ್ಕಾರದ ಸಂಬಳ ಪಡೆದು ಸರ್ಕಾರಕ್ಕೆ ಮೋಸ ಮಾಡಿದ ಪರಮಾನಂದ ಭಗವಂತ ಕಾಂಬಳೆ ಮೇಲೆ ಕ್ರಿಮಿನಲ್ ಕೇಸ್ ದಾಖಲು ಮಾಡಬೇಕು ಮತ್ತು ಈತನ ನೇಮಕ ಮಾಡಿಕೊಂಡಿರುವವರ ಮೇಲೆ ಕೂಡ ಕೇಸ್ ಮಾಡಿ ಜೈಲಿಗೆ ಅಟ್ಟಬೇಕು ಎಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆಗ್ರಹಿಸಿದ್ದಾರೆ.
ಒಂದು ವೇಳೆ ಈತನ ಮೇಲೆ ಕ್ರಮ ಕೈಗೊಳ್ಳದೇ ಇದ್ರೆ ಕರ್ನಾಟಕ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಮಾಡಲಾಗುವುದು ಎಂದು ಕರ್ನಾಟಕ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ರಾಜ್ಯ ಕೋರ್ ಕಮಿಟಿ ಸದಸ್ಯ ಮಂಜುನಾಥ್ ನಾಯಕ್, ಶಿವಾನಂದ ಶೇರ್ಖಾನೆ, ಪುಂಡಲಿಕ ಹಿರೇಹಿಪ್ಪಲ್ಲಿ, ಶಿವಾನಂದ ಪಾಟೀಲ್, ರಮೇಶ್ ಕಾಂಬಳೆ ಸೇರಿದಂತೆ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಶ್ರೀ ಮಾರುತಿ ನಾಯಕ್, ಸಂಪಾದಕರು, ಪತ್ರಕರ್ತರ ಧ್ವನಿ ಟ್ವೆಂಟಿ ಫೋರ್ ಇಂಟು ಸೆವೆನ್ news.
ಅವ್ರು ಬ- ಬರಂಗಿಲ್ಲ ಅಂತ ಹೇಳಿದ್ರು. ಅವ್ರು ನೇರವಾಗಿ ಹೇಳ್ಬಿಟ್ಟು ಅವ್ರು ಯಾರೂ ಬರಂಗಿಲ್ಲ, ನಾವು ಇದನ್ನ ಗ್ರಾಮ ಸಭೆ ಮಾಡತ್ತೀವಿ ಅಂತ ಹೇಳಿದ್ರು. ಆ ಗ್ರಾಮ ಸಭೆದಾಗ ಮಾಡುವಂಥ ವ್ಯಕ್ತಿಗಳು ಯಾರೂ ಅರ್ಜಿ ಕೊಡಕ್ಕೆ ಹೋದ್ರು ಸಾರ್ವಜನಿಕ ಯಾವುದೂ ಅರ್ಜಿ ತಗೊಳ್ಳಿಲ್ಲ. ವೈಯಕ್ತಿಕ ಕೆಲಸ ಮಾಡಿದ್ರು ಅದನ್ನು ಮಾಡಲಿಲ್ಲ, ಯಾರೂ ತಗೊಳ್ಳಿಲ್ಲ. ಅವ್ರು ತಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಗಳಾಗಲಿ ಸಂಬಂಧಿಕರಾಗಲಿ ಅವ್ರದ್ದು ಮಾತ್ರ ಅವ್ರು ಕೆಲಸ ಮಾಡ್ಲಕತ್ತ ಅರ್ಜಿ ತಗೊಂಡ್ರು. ಅವ್ರನ್ನ ಸಾರ್ವಜನಿಕ ಯಾರ್ದು ಒಂದು ಅರ್ಜಿ ತಗೊಂಡ್ರು. ಒಂದು ಕೋಟಿ ಒಂದು ಕೋಟಿ ರೂಪಾಯಿ ಉದ್ಯೋಗ ಖಾತ್ರಿ ಯೋಜನೆ ಕೆಲಸ ಬಂದ್ರೆ ಸಹಿತ ಎರಡ್ ಸಾವಿರದ ಒಂದು ನೂರ ಮಂದಿ ಲೇಬರ್ ಕೆಲಸ ಮಾಡ್ತಾರೆ. ಅವ್ರು ಯಾರು ಎಲ್ಲ ಕೆಲಸ ಮಾಡೋರಲ್ಲ, ಎಲ್ಲ ಬೋಗಸ್ ಕೆಲಸ ಮಾಡ್ತಾರೆ. ದಾರಿಗೆ ಹೋಗೋರೆಲ್ಲ ಕರ್ಕೊಂಬಂದ ಕೇಸನ್ ಫೋಟೋ ತೆಗಿತಾರೆ, ಅವ್ರಿಗೆ ಮಾತ್ರ ಐವತ್ತು ರೂಪಾಯಿ ಪೇಮೆಂಟ್ ಕೊಡ್ತಾರೆ. ಮುಂಜಾನೆ ಬಂದ್ರೆ ಐವತ್ತು ರೂಪಾಯಿ ಕೊಡ್ತಾರೆ, ಸಾಯಂಕಾಲ ಬಂದ್ರೆ ಐವತ್ತು ರೂಪಾಯಿ ಕೊಡ್ತಾರೆ. ಒಟ್ಟು ಕೆಲಸ ಮಾಡ್ತಾರೆ. ಓದಿದೆಲ್ಲ ಪಿ ಡಿ ಐದು ಪರ್ಸೆಂಟ್ ಕಮಿಷನ, ಸೆಕ್ರೆಟರಿ ಐದು ಎರಡು ಪರ್ಸೆಂಟ್ ಕಮಿಷನ, ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ಐದು ಪರ್ಸೆಂಟ್ ಕಮಿಷನ, ತಾಲೂಕ್ ಪಂಚಾಯತ್ ಇವರಿಗೆ ಒಂದು ಐದು ಪರ್ಸೆಂಟ್ ಕಮಿಷನ್ ಐತಿ. ಇದನ್ನೆಲ್ಲ ಏನೈತಿ ರಾಜಕೀಯ ಕೈವಾಡ ಐತಿಲ್ಲ, ಸಾರ್ವಜನಿಕರಿಗೆ ಉದ್ಯೋಗ ಹೋಗ್ಬೇಕು ಅಂತ ನಮ್ದು ಅಭಿಪ್ರಾಯ ಐತಿ. ನಮ್ಮ ಸಂಘಟನೆ ಮುಖಾಂತರ ಆಗ್ರಹ ಮಾಡ್ತೀವಿ. ಒಂದ್ ವೇಳೆ ಇಷ್ಟೆಲ್ಲ ನಮ್ಮ ಮೀಡಿಯಾದವ್ರ ಮುಂದೆ ಹೇಳೋದು ಇನ್ನೊಂದು ಇಷ್ಟಪಡ್ತೀನಿ. ನಮ್ಮ ಮೇಲೆ ನನ್ನ ಮೇಲೆ ಏನೋ ಇನ್ನೂ ಹಲ್ಲೆ ಆದ್ರೂ ಸಹಿತ ಏನಾದ್ರು ಈ ಪರಮಾನಂದ ಭಗವಂತ ಕಾಂಬ್ಳೆ ಮತ್ತು ಅವರ ಮೇಲೆ ಇವರೆಲ್ಲ ಕಾರಣ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.